ನಮಸ್ಕಾರ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ.
ಮಕ್ಕಳಿಗೆ
ನಾವು ಇವತ್ತು ಕಣ್ವತೀರ್ಥ ಬೀಚಿಗೆ ಬಂದಿದ್ದೇವೆ. ನೋಡಿ, ನಾವು ಒಂದು ವರ್ಷ ಬಿಟ್ಟು ಬಂದದ್ದು ಇಲ್ಲಿಗೆ. ನೋಡಿ ಯಾವ ತರ ಆಗಿದೆ ಅಂತ ಇಲ್ಲಿ ಬೀಚ್. ಮೊನ್ನೆದು ಮಳೆಗೆಲ್ಲ ಫುಲ್ಲು ಹೊಯ್ಗೆಲ್ಲ ಕೆಳಗೆ ಹೋಗಿದೆ. ಇಲ್ಲಾಂದ್ರೆ ಇಲ್ಲಿ ಮೇಲೆ ಅಲ್ಲಿ ತನಕ ಹೋಗ್ಲಿಕ್ಕೆ ಆಗ್ತಿತ್ತು, ಇವಾಗ ಹೋಗ್ಲಿಕ್ಕೆ ಆಗುದಿಲ್ಲ. ನೋಡಿ, ಹೊಯ್ಗೆಲ್ಲ ಏನಿಲ್ಲ, ಎಲ್ಲ ಹೋಗಿದೆ ಕೆಳಗೆ. ನೋಡಿ, ಅಲ್ಲೆಲ್ಲ ಕಾಣ್ಬೋದು. ನೋಡಿ, ಇಲ್ಲಿ ಇಷ್ಟು ಕೆಳಗೆ ಬಂದಿದೆ ಹೊಯ್ಗೆ. ಇಲ್ಲಾಂದ್ರೆ ಅಲ್ಲಿ ಮೇಲೆ ತನಕ ಲೆವೆಲ್ ಇತ್ತು.
ವಿಡಿಯೋ ಮಾಡ್ತಿದ್ದಾರಾ? ಹಾಯ್ ಹಾಯ್. ನೋಡಿ, ಇಲ್ಲಿ ಸಮೃದ್ಧಿ ಇದ್ದಾಳೆ. ಮಹಾನ್ ಯಾವ ಸೈಡ್ ಇದ್ದಾನೆ ಅಂತ ನೋಡ್ಕೊಂಡು ಬರೋಣ. ಮಹಾನ್ ನೋಡಿ, ನಮ್ಗಿಂತ ಮುಂಚೆ ಓಡಿ ಹೋಗಿದ್ದಾನೆ. ಯಾಕಂದ್ರೆ ಅವನಿಗೆ ಬೀಚ್ ಅಂದ್ರೆ ಅಷ್ಟು ಇಷ್ಟ. ಆದ್ರೆ ನಾವು ಒಂದು ಹೇಳ್ತೇವೆ, ಮಕ್ಕಳನ್ನು ಯಾವ ಕಾರಣಕ್ಕೂ ನಾವು ಬಿಟ್ಬಿಡ್ಬಾರ್ದು ಅಷ್ಟೇ ನಾವು ಹೇಳುದು. ಯಾಕಂದ್ರೆ ಮಹಾನ್ ಬಾ, ಅಲ್ಲಿ ಸಮುದ್ರದ ಅಲೆ ಅದನ್ನೆಲ್ಲ ನಾವು ಹೇಳಲಿಕ್ಕಾಗುದಿಲ್ಲ ಯಾವ ರೀತಿ ಇರ್ತದೆ ಅಂತ. ಆದ್ರೆ ನೋಡಿ, ಇಲ್ಲಿ ತುಂಬಾ ಎತ್ತರ ಮಾಡಿದ್ದ ಅಲ್ಲ ಎಂತ ಇದು?
ಅದೆಲ್ಲ ಸಮುದ್ರ ಈಚೆ ಬಂದ ಸ್ವಲ್ಪ ಚೇಂಜ್ ಮಾಡುದಿಲ್ಲ, ಅದು ಅದರಷ್ಟಿಗೆ ಚೇಂಜ್ ಆಗುದು.
ಈ ಸಲ ಚೇಂಜ್ ಮಾಡಿದಾರಾ? ಅದೆಂತ ಮಾಡಿದ್? ಅಲ್ಲಲ್ಲ, ಎತ್ತರ ಮಾಡಿದಾರಲ್ಲ.
ಎತ್ತರ ಮಾಡಿದೇನಿಲ್ಲ, ಅದು ಅದರಷ್ಟಿಗೆ ಮೊನ್ನೆ ಮಳೆಗೆ ಎತ್ತರ ಆದದ್ದು.
ಏ ಮಹಾನ್ ಬಾ. ಏನೋ ಗೊತ್ತಿಲ್ಲ, ನಾವು ಸಾಧಾರಣ ಇಲ್ಲಿ ಬಂದು ಒಂದು ವರ್ಷದ ಆಯ್ತಲ್ಲ, ಇಲ್ಲಿ ಹೆಚ್ಚಾಗಿ ಸೋಮೇಶ್ವರಕ್ಕೆ ಹೋಗುದು, ಹಾಗಾಗಿ ಇಲ್ಲಿ ಬರೋದು ಕಡಿಮೆ ಆಗಿದೆ.
ಒಂದು ವರ್ಷ ಹತ್ರ ಹತ್ರ ಆಯ್ತು. ಇದೀಗ
ಆದ್ರೆ ಇಲ್ಲಿ ಇವತ್ತೇನು ಗೊತ್ತಾ, ಎಷ್ಟು ಜೋರು ಕೂಡ ಬೊಬ್ಬೆ ಹೊಡಿಬೋದು, ಯಾಕಂದ್ರೆ ಇಲ್ಲಿ ತುಂಬಾ ಜನ ಕಡಿಮೆ ಇದೆ.
ಇವತ್ತು ಸ್ವಲ್ಪ ಜನ ಕಡಿಮೆ ಉಂಟು.
ನಮ್ಮದೆಲ್ಲ ಯೂಟ್ಯೂಬರ್ಸ್ ನೋಡಿರಾ? ಈಗ ಇಲ್ಲಿ ಒಬ್ಬ ಇದ್ದಾನೆ ಮಹಾನ್, ನೋಡಿದಿರಲ್ಲ, ಇವ ವ್ಲಾಗ್ ಎಲ್ಲ ಮಾಡ್ತಾನೆ. ಹಾಗೆ ಮಹಾನ್ ಜೊತೆ ಸೇರಿ ಸೇರಿ ನಮ್ಮ ಸಮೃದ್ಧಿ ಕೂಡ ಯೂಟ್ಯೂಬರ್ ಆಗಿದ್ದಾಳೆ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ತಿದ್ದಾಳೆ. ಹೋಗೋ, ಹೋಗ್ಬೇಡಿ ಒಂದು
ಅಕ್ಕ ಆಚೆ ಕೆಳಗೆ ಹೋಗ್ಬೇಡಿ.
ಮೇಲೆ ಬರ್ತಾ ಉಂಟು.
ಸಮುದ್ರ ಬಾರಿ ಜೋರಾಗಿ ಉಂಟು ಇವತ್ತು. ಯಾಕೆಂತಂದ್ರೆ ಇಲ್ಲಿ ಸ್ವಲ್ಪ ಈ ಸಮುದ್ರದ ಇದರಲ್ಲಿ ಸ್ವಲ್ಪ ಜಾಗ್ರತೆಯಾಗಿರ್ಬೇಕಾಗ್ತದೆ.
ಅಲ್ಲಿ ನಿಲ್ಲು ಪುಟ್ಟ, ಸಮೃದ್ಧಿ ಹೋಯ್ಲಿ.
ಯಾಕಂದ್ರೆ ಎಲ್ಲ ಕಡೆ ಸಮುದ್ರದಾಗೆ ಅಲ್ಲ, ಇಲ್ಲಿ ಸ್ವಲ್ಪ ದೂರ ಇಲ್ಲದ ಕೂಡಲೇ ಕೂಡಲೇ ಅಲ್ಲಿ ಆಳ ಜಾಸ್ತಿ ಉಂಟು. ಹಾಗಾಗಿ ಹಾಗೆ ಇಲ್ಲಿ ಯಾರನ್ನು ಸಹ ನೀರಿಗಿಳಿಲಿಕ್ಕೆ ಬಿಡುದಿಲ್ಲ. ಇಲ್ಲಿ ಅದನ್ನು ಕೆಳಗೆ ಹೋದವರನ್ನು ಆಗ್ಲೇ ಜೋರ್ ಮಾಡಿ ಮೇಲೆ ಬರ್ಲಿಕ್ಕೆ ಹೇಳ್ತಾರೆ.
ಮಹಾನ್ ಹೋಗ್ಬೇಡ, ಈಚೆ ಬಾ. ಅಲ್ಲಿ ಮೇಲೆ
ನೋಡಿ, ಅದನ್ನು ನೋಡ್ಲಿಕ್ಕಿಂತಲೇ ಅಲ್ಲಿ ಜನ ಇದ್ದಾರೆ. ನೋಡಿ, ಅಲ್ಲಿ ಕಾಣ್ತಿದ್ದಾರೆ ಮೇಲೆ, ಅವ್ರು ಬಹುಶಃ ಆಟ ಆಡ್ತಿದ್ದಾರೆ
ಬೇಡ ಮಗ, ನಾವು
ಸಮುದ್ರದ.
ಇಗೊಳ್ಳಿ.
ಚಮ್ಮು, ನೀರಿಗೆ ಹೋಗ್ತೀಯಾ? ನೀರಿಗೆ ಹೋಗ್ತೀಯಾ?
ಅವಳಿಲ್ಲ, ಅವಳಿಗೆ ಪಾಪ ಹೆದರಿಕೆ ಆಗಿದೆ.
ಬೇಡವಾ?
ಇವಳಾದ್ರ ಆಗ್ತದೆ, ಇವನೆಂತ ಮಗ, ಬೇಡ ಮಗ.
ಹಾ, ನೀರಿಗೆಲ್ಲ ಇಳಿಬಾರ್ದು ಆಯ್ತಾ? ಅದು ನೀರು ಎಲ್ಲ ಕಡೆ ನೀರಿನಾಗೆಲ್ಲ, ಇದು ಸ್ವಲ್ಪ ಇಲ್ಲಿ ಜೋರುಂಟು ನೀರು ನೋಡಕ. ಕೆಳಗೆ ಇಳಿದ್ರೆ ಸೀದಾ ಕೊಂಡೋಗ್ಬೋದು. ಹಾ ನೋಡಿ, ಇಲ್ಲಿ ಬರೀರಿ.
ಏನಾದ್ರು
ನೋಡಿ, ಇಲ್ಲಿ ನೀರು ಮೇಲೆ ಬರ್ತದೆ ನೋಡುವ, ಬರೀರಿ ಅಲ್ಲಿ.
ಬರೀಲಿಕ್ಕೆ ಗೊತ್ತು ಬೇಕು.
ಎಂತ ನೀವು ಬರಿತೀನಿ, ನೀವು ಒಂದೆರಡು ಬರಿಬೇಕಷ್ಟೇ.
ಏ ಅದು
ನೋಡಿ, ಇವನೇನೋ ಮಣ್ಣಲ್ಲಿ ಮಾಡ್ತಿದ್ದಾನೆ, ನೀರು ಬಂದು ಕೊಂಡೋಗ್ತದೆ ಅಂತೇಳಿ.
ಹೆದರಿಕೆ ಉಂಟಲ್ಲ ಸಮೃದ್ಧಿಗೆ. ನೋಡಿ ಅವಳು, ನೋಡಿ ಅವಳೆಂತ ಗಿವ್ ಅಪ್ ಆಟ ಆಡ್ತಿದ್ದಾಳೆ.
ಓ ಓ ಅಲ್ಲಿ ದೂರದಲ್ಲಿ ಒಂದು ಹಡಗು ಬರ್ತಾ ಉಂಟು.
ನೋಡಿ, ಈಚೆ ಬಾ, ಈಚೆ ಬಾ ಮಹಾನ್.
ಬಹಳಷ್ಟು ದೂರ ಉಂಟು, ಕಾಣುದಿಲ್ಲ. ನೋಡಿ, ಒಂದು, ಎರಡು, ಮೂರು, ಮೂರು ಹಡಗು ಬರ್ತಾ ಉಂಟು. ನೋಡಿ, ಸೂರ್ಯನ ಕಿರಣ ನೀರಿನ ಮೇಲೆ ಹೇಗೆ ಬೀಳ್ತಾ ಉಂಟು ನೋಡಿ. ನೋಡಿ, ಇವರು ನೀರಲ್ಲಿ ಆಡಿ ಆಡಿ ಸುಸ್ತಾಗಿದೆ. ಇಲ್ಲಿ ಈಗ ಮೂವರು ಒಟ್ಟಿ ಕೂತ್ಕೊಂಡಿದ್ದಾರೆ. ಬಾರಿ ಡ್ಯಾನ್ಸ್, ಬಾರಿ ಡ್ಯಾನ್ಸ್. ಚಂಬು ಡ್ಯಾನ್ಸ್ ಮಾಡು. ಹಾ, ಮಾಡಂತೆ. ಓ, ಪುಷ್ಪವತಿಯ ಚಮ್ಮುನದು ಪುಷ್ಪವತಿಯ.
ಪುಷ್ಪಾವತಿ ನೀನು ಮಾಡ್ಬೇಕಾ?
ಆ ಓ
ಬಾರಿ ಬೈಕ್ ಸ್ಟಾರ್ಟ್ ಮಾಡ್ತಾರೆ.
ಬೀಚಲ್ಲಿ ಬಂದು ಹಾಗೇನೆ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ನಾವು ಕಡಲೆ ತಂದು ಇಲ್ಲಿ ತಿಂತಾ ಇದ್ದೇವೆ. ಇಲ್ಲಾಂದ್ರೆ ತಿಂಡಿ ಏನು ತರ್ಲಿಲ್ಲ ಅಂದ್ರೆ ಇಲ್ಲಿ ಬಂದು ವೇಸ್ಟ್.
ಇದು ಇದೇನ್ ಗೊತ್ತಾ, ಟೈಮ್ ಪಾಸ್ ತಿಂಡಿ ಅಂದ್ರೆ ಇದೆ ಕಡಲೆ.
ಇಲ್ಲಿ ಅಂಗಡಿ ಮುಂಗಟ್ಟೆ ಏನಿಲ್ಲ.
ತಿಂತ ಇದ್ರೆ ಮತ್ತಷ್ಟು ತಿನ್ಬೇಕು ಅಂತ ಅನ್ನಿಸ್ತಿದೆ, ಹಾಗಾಗಿ ಖುಷಿ ಆಗ್ತದೆ.
ನೋಡಿ, ಇವರದ್ದಿಬ್ಬರದ್ದು ಆಟ ಆಗ್ತುಂಟು. ಅವರಿಗೆ ಕಡಲೆ ಸಹ ಬೇಡ, ಎಂತ ಸಹ ಬೇಡ ಅಂತ ಖಾಲಿ ಮಣ್ಣಲ್ಲಿ ಆಟವೇ ಆಡುದು.
ಕೈಯಲ್ಲಿ ಮುಟ್ಟುದು ಬೇಡ, ಕೊಡ್ತಾರೆ.
ಇವರ ಮಣ್ಣಲ್ಲೆಲ್ಲ ಕೈಯಲ್ಲೆಲ್ಲ ಮಣ್ಣು ಮಾಡಿದ್ದಾರೆ. ಹಾಗೆ ಇವರಿಗೆ ಕಡಲೆಯನ್ನು ನಾವು ಬಾಯಿಗೆನೆ ಹಾಕ್ಬೇಕಷ್ಟೇ. ಅಲ್ಲ, ಬಾಯಿಗೆ ಒಂದೆರಡು ಕಡಲೆ ಹಾಕ. ಇನ್ನು ಮಣ್ಣಲ್ಲಿ ಆಟ ಆಡಬಾರ್ದು. ನೋಡಿ, ಮಳೆ ಬಂದು ಈ ಕಡೆದ ನೀರು ಫುಲ್ಲು ಹಳದಿ ಉಂಟು, ಆಚೆಗೆ ಬದಿದು ನೀರು ಫುಲ್ಲು ಕ್ಲೀನ್ ಉಂಟು. ಜೋರು ಮಳೆ ಬಂದ ಕಾರಣ ಎಲ್ಲ ನೀರೆಲ್ಲ ಹಳದಿಯಾಗಿದೆ. ಈ ನದಿ ನೀರು ಬಂದು ಇದಕ್ಕೆಲ್ಲ ಸೇರಿ ಹಳದಿಯಾಗಿದೆ ನೀರು. ಇವತ್ತು ನಮ್ಮೊಟ್ಟಿಗೆ ಸಮೃದ್ಧಿ ಇದ್ದಾಳೆ. ಇವಳ ಹತ್ರ ಒಂದು ಸ್ವಲ್ಪ ಕೇಳುವ ಸಮುದ್ರದ ವಿಷಯ ಎಲ್ಲ. ಇವಳು ಯಾಕೆ ಅಂತ ಹೇಳಿದ್ರೆ ಪ್ರಥಮ ಬಾರಿಗೆ ನೋಡುದಂತೆ ಸಮುದ್ರವನ್ನು. ಹಾಗೆ ಮನೆಯಲ್ಲಿ ಬಹಳಷ್ಟು ಬೀಚಿಗೆ ಹೋಗು ಬೀಚಿಗೆ ಹೋಗು ಅಂತ ಹೇಳಿದ್ಲು. ಇಲ್ಲಿ ಬಂದ ನಂತರ ಸಮುದ್ರವನ್ನು ನೋಡಿದ ನಂತರ ಜನ ವಾಪಸ್ ಓಡುವ ಅಂದಾಜು. ಮಾತಾಡ್ಬೇಕು ಸಮೃದ್ಧಿ, ಹೇಗೆ ಆಯ್ತು ನಿಂಗೆ ಬೀಚ್ ನೋಡಿ?
ಚಂದ ಆಯ್ತು.
ಚಂದ ಆಯ್ತಾ? ನೀನಿದು ಫಸ್ಟ್ ನೋಡುದ ಬೀಚ್? ಇಷ್ಟವರೆಗೆ ನೀನು ಮೊನ್ನೆ ಅಮ್ಮನೊಟ್ಟಿಗೆಲ್ಲ ಹೋಗ್ಲಿಲ್ಲ ಬೀಚಿಗೆ?
ಹೋಗಿದ್ದೆ.
ಹೋಗಿದ್ಯಾ? ಮತ್ತೆ ನೀನು ಯಾಕೆ ಬೀಚ್ ನೋಡಿ ಓಡುದು?
ಅದು ನನಗೆ ಹೆದರಿಕೆ ಆಗಿತ್ತೆ.
ಹೆದರಿಕೆ ಆಗ್ತದಾ? ಹೌದಾ? ನೀನು ನೀರಿಗೆಲ್ಲ ಇಳಿಯುದಿಲ್ಲ ಹಾಗಾದ್ರೆ?
ನಾನಿಲ್ಲಿ.
ನೀನು ಮತ್ತೆ ಬೀಚ್ ಅಂತ ಹೇಳಿದ್ರೆ ಹೇಗೆ ಉಂಟು ಅಂತ ಎನಿಸಿದ್ದಿ?
ಚೆನ್ನಾಗುಂಟಂತ ಹೇಳಿದ್ದು.
ಯಾವ್ದು?
ಚೆನ್ನಾಗುಂಟಂತ ಕೇಳಿದ್ದು.
ಚೆನ್ನಾಗಿ ಉಂಟು ಅಂತ ಎನಿಸಿದ್ಯಾ? ಓ, ನೀನು ನದಿ ಅಂತ ಹೇಳಿ ಎನಿಸಿದ್ಯಾ ಅಂತಲ್ಲ?
ಇಲ್ಲ.
ನದಿಯಾಗಿ ಉಂಟು ಅಂತ ಹೇಳಿ.
ಇಲ್ಲ.
ಮತ್ತೆ
ಸಣ್ಣ ಉಂಟೆಂದು ಕೇಳಿತ್ತು.
ಯಾವ್ದು?
ಸಣ್ಣ ಉಂಟು ಕೇಳಿತ್ತು.
ಎಲ್ಲಿ?
ಅಲ್ಲಿ ಬೀಚ್.
ಹೌದಾ? ಹಾ, ಇನ್ನೆಂತ ಮಾಡುದು ನಾವಾಗಾದ್ರೆ? ಇಲ್ಲಿ ನೋಡು, ನಾವೆಂತ ಮಾಡುದು ಇನ್ನು ಹೋಗುದಾ?
ಹಾ.
ನಾವು ಬೀಚ್ ಎಲ್ಲ ನೋಡಿ ಆಯ್ತು, ಎಲ್ಲ ಆಟ ಆಡುದೆಲ್ಲ ಆಟ ಆಡಿ ಆಯ್ತು.
ಯಾರು ಆಟ ಆಡಿದ್ದು?
ಏನು ಮಕ್ಕಳು ಮಾತ್ರ.
ಮಕ್ಕಳಲ್ಲ, ದೊಡ್ಡವರಿಲ್ಲ.
ನಾವಿನ್ನು ಹೊರಡುದು ಅಂತ ಇಲ್ಲಿ ಮನೆಗೆ.
ಇಲ್ಲ, ಮನಸ್ಸಿಲ್ಲ ರೀ.
ನಮ್ಮ ಲಾಗ್ ಇನ್ನು ಮುಗಿಸ್ತೇವೆ ಇಲ್ಲಿಗೆ.
ಹೋಗುದು ಬೇಡ ಅನ್ನಿಸ್ತಿದೆ ಅಲ್ಲ?
ಹಾಗಾದ್ರೆ ರಾತ್ರಿ ತನಕ ಕೂತ್ಕೊಂಡ್ರೆ ಆಯ್ತು ಇಲ್ಲಿ.
ಓಕೆ, ಬಾಯ್. ನಾವು ಇವಾಗ ಮನೆಗೆ ಹೊರಡ್ತಿದ್ದೇವೆ. ಬೀಚ್ ನೋಡ್ಕೊಂಡಾಯ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು, ಹಾಗೆ ಅವ್ರ ಜೊತೆ ನಾವು ಕೂಡ ಎಂಜಾಯ್ ಮಾಡಿದೆವು. ಇವಾಗ ಹೊತ್ತಾಯ್ತು, ನಾವೀಗ ಮನೆಗೆ ಹೊರಡ್ತಿದ್ದೇವೆ. ಎಲ್ರಿಗೂ ಟಾಟಾ, ಬಾಯ್.
ಬಾಯ್ ಬಾಯ್.